ಚಂದ್ರಸೇನಿಂದ ಉಳಿಯಬೇಕು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಮಗುವನ್ನು ಎತ್ತಿಕೊಂಡು ಸಾಗಿದವು ಈ ಕಡೆಗೆ ಬಂದೆ ಹೇ ಮಗು ಇಲ್ಲ ಯಾಕೆ ನನಗೆ ಹೇಗಾಗುತ್ತಿದೆ ಹೇ ಯಾಕೋ ಏನು ಅತಿಯಾದ ನೋವು ಅತಿಯಾದ ಸಂಕಟ ಅತಿಯಾದ ದುಃಖ ದೇಹವೇ ಇದೆ ಯಾಕೆ ಉರಿ ಆಗ್ತಾ ಇಲ್ಲ ಯಾಕೆ ಗುರಿ ಯಾಕೆ ಯಾರ ಬಗ್ಗೆ ಇಲ್ಲಿ ಯಾರು ಕಾಣುತ್ತಾ ಇಲ್ಲ ಇಲ್ಲಿ ಎತ್ತ ಸಾಗಲಿ ನಾನು ಯಾರು ನನ್ನ ಹಿಂದಿನಿಂದ ಬರುತ್ತಾ ಇರುವ ಅನುಭವ ನನ್ನ ಕಿವಿಯ ಸಮೀಪ ಬಂದು ಅನುಭವ ಯಾರದು ಕಿವಿಯ ಸಮೀಪ ಉಸುಗುಟ್ಟುತ್ತಾ ಇರುವುದು ಯಾಕೆ ದೇಹ ಉರಿ ಉಸುಗುಟ್ಟುವುದು ಮಾತ್ರವಲ್ಲ ಒಮ್ಮೆಲೆ ಬಿಟ್ಟು ಏನೋ ಮಾತಾಡಿದ ಹಾಗೆ ಏನೋ ಮಾತಾಡಿದ ಹಾಗೆ ಯಾಕೆ ನನ್ನ ಹಿಂಚು ಬರ್ತಾ ಇದ್ದಾನೆ ತುಂಬುವ ಮೂಲಕ ಮಾತುಗಳು ನನ್ನ ಕಿವಿಯನ್ನ ತಟ್ಟುತ್ತಾ ಇದೆ ನಮ್ಮ ಮನಸ್ಸನ್ನು ಮುಕ್ಕೇ ನನ್ನದ್ದನ್ನ ನನಗೆ ಕೊಡು ನೀನು ಕಳೆದುಕೊಂಡದ್ದೆಲ್ಲವನ್ನ ನಾನು ಮರೆಳಿಸುತ್ತೇನೆ ಯಾರು ನಾನು ಈ ಹುಡುಮಿ ಏನು ಹುಡುಕಿದ ನಾನು ಏನು ನಿಜ ಹುಡು ಅದಕ್ಕೆ ಇಲ್ಲ ನಾನು ಹುಡು ಏನು ಇಲ್ಲ ಎಂತೆ ಅರಿಕೆ ಕೊಡುವುದು ಎಂದು ಆಡ್ತಾ ಇದ್ದಲ್ಲ ಯಾವ ಅರಿಕೆ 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 ನಾಹಕಮಂಡಲ ಯಾರದು ಯಾರು ಹೇಳಿದ್ದು ഗമണ്ഡല തേവ കേ

ನನ್ನ ಮಗುಂಡೋಗ್ತೀನಿ ನೀನು ಕಡೆ ಮಗುವಿಗೆ ಬಿಡುವುದಿಲ್ಲ ನೋಡಿ ನನ್ನ ಮಗುಬೇಕು ನನ್ನ ಮಗು ಕೈ ನೀನು paro ni nannumaka ni ne uta ni nannumaka ne na ni namma yaar adu na ni nannumaka ನಿನ್ನ ಅಪ್ಪ ಬೇರೆ ಮೊದಲೇ ಆಗಿದ್ದ ಮತ್ತೆ ಹೌದಣ್ಣಪ್ಪ ನಿನ್ಗೆ ಎಂತ ನೀನು ಮತ್ತೆ ನಿನ್ನ ಅಪ್ಪನಾದ್ರೆ ಕೇಳಬೇಕಿದ್ರೆ കേൾ അപ്പോൾ കേൾ കൗ തോക്കിച്ച് നമ്മൾ എന്തെങ്കിലും ബുദ്ധി കിട്ട

ಏನಾಯ್ತು ನೀನು ಹೋಗಿಲ್ವಾ ನೀನು ನನ್ನ ನೋಡಿದ್ಯಾ ಗಂಡನ್ನ ನೋಡಿದ್ಯಾಂಡಿದ್ದೆ ನೀನು ಎಲ್ಲಿದ್ದ ನನ್ನ ಗಂಡ ನೋಡಿದ್ರೀನೇ ನನ್ನ ಗಂಡ ನೋಡಿದ್ಯಾನ್ ಬೇಡ ನೀನು ಮತ್ತೆ கள்ள அல்லியே ஒே படுக்கியா பாரு நன்மங்களி ஊழி ¡No me voy a quedar! ¡Láptalo! ¿Y mi estreno? ¡No, no, no! ¡No, no, ya no, no. no, no, no. ಮಂಡಲ ಯಾರಾದ್ರೂ ಮಧ್ಯದಲ್ಲಿ ಎಟ್ಟು ಹೋದ್ರೆ ಹಾವು ಮನೆ ಬಾಗಿಲಿ ಬರ್ತದೆ ನಾಗಮಂಡಲ ನೋಡಿದು ಹೋದ್ರೆ ಮನೆ ಬಾಗಿಲು ಹಾವು ಬರ್ತದೆ ದಾರಿ ಹತ್ತಿಕ್ಕ ನಾನು ಮನೆಯಲ್ಲ ಮತ್ತೆ ಕೇಳಿದ್ದೆ ನಾಗಮಂಡಲ ಇವಾಗ ಅರ್ಧಕ್ಕೆ ಮುಗಿಸಿದ್ರು ನೀವು ಹೋಗಿ ಬಿಡೋದಿಲ್ಲ ನಾವು ಬರ್ಲಿ ಮನೆ ಮಾಡಲಿ ಎದ್ದು ನೋಡಿ ಬರ್ರಿ ನೋಡಿ ನಾನ್ ಮಾಡ್ತೇನೆ